ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಲೀಗಲ್ ಅಡ್ವೈಸ್ ಕೊಡುವಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸರ್ಕಾರಿ ನೌಕರರೇ, ತಮಗೆಲ್ಲರಿಗೂ ಒಂದು Useful information ತಂದಿದ್ದೀನಿ. Transfer ವಿಚಾರವಾಗಿ ಕರ್ನಾಟಕ ಹೈಕೋರ್ಟ್ ನೀಡಿರುವಂಥ ಒಂದು ಮಹತ್ವದ ತೀರ್ಪು. ಈ ತೀರ್ಪಿನ ಬಗ್ಗೆ ಈ ದಿನ ಚರ್ಚೆ ಮಾಡೋಣ. ಈಗೇನು transfer ಟೈಮಿಂಗ್ ಬಂತು, ಈ ಟೈಮಲ್ಲಿ ಇದು ತುಂಬ ಯೂಸ್ಫುಲ್ ಆಗತ್ತೆ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಅಂದ್ರ ಮೇಲೆ ಟ್ರಾನ್ಸ್ಫರ್ಗಳು ಕಾಮನ್ನು. ಜನರಲ್ transfer ಆಗಿರ್ಬೋದು, couple transfer, request transfer, mutual ಟ್ರಾನ್ಸ್ಫರ್ಗಳು ಆಗ್ತವೆ. ಕೆಲವೊಂದು ಸಲ ಪನಿಷ್ಮೆಂಟ್ transfer ಆಗುತ್ತೆ, ಕೆಲವೊಂದು ಸಲ ದುರುದ್ದೇಶದಿಂದ ಬೇಕಂತ transfer ಮಾಡ್ತಾರೆ. ಇಂತಹ transfer ವಿಚಾರವಾಗಿ ಕರ್ನಾಟಕ ಹೈಕೋರ್ಟ್ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಇದು ಪ್ರತಿಯೊಬ್ಬರಿಗೂ ಒಂದು ತಿಳ್ಕೊಳ್ಬೇಕಾದಂಥ ತೀರ್ಪು ಅಂತ ಹೇಳ್ಬೋದು. ಕರ್ನಾಟಕ ಹೈಕೋರ್ಟು ಅಧಿಕಾರಿಗಳ ಹಾಗೂ ಸರ್ಕಾರಿ ನೌಕರರ ಸಾಮೂಹಿಕ ವರ್ಗಾವಣೆಗೆ ಪ್ರತ್ಯೇಕ ಕಾರಣ ನಮೂದಿಸುವುದು ಅಗತ್ಯ, ಅನಗತ್ಯ, ಕಡ್ಡಾಯವಲ್ಲ ಅಂತ ಹೇಳಿ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಕರ್ನಾಟಕ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಕೆ ಸೋಮಶೇಖರ್ ಹಾಗೂ ರಾಜೇಂದ್ರ ರೈ ರವರಿದ್ದ ವಿಭಾಗೀಯ ಪೀಠದಿಂದ ಈ ಮಹತ್ವದ ತೀರ್ಪನ್ನು ನೀಡಿದೆ. ಈ ತೀರ್ಪು ಶ್ರೀಮತಿ ವೀಣಾ ಎಚ್.ಎಸ್. ವಿರುದ್ಧ ಕರ್ನಾಟಕ ಸರ್ಕಾರ, ಮಾನ್ಯ ಕರ್ನಾಟಕ ಹೈಕೋರ್ಟ್ನ WP number 24786/23, ದಿನಾಂಕ 22-1-24ರ ಪ್ರಕರಣದಲ್ಲಿ ಈ ಐತಿಹಾಸಿಕ ತೀರ್ಪನ್ನು ಕರ್ನಾಟಕ ಹೈಕೋರ್ಟ್ ನೀಡಿದೆ. ವಾಣಿಜ್ಯ ತೆರಿಗೆ ಇಲಾಖೆ ಕಮರ್ಷಿಯಲ್ ಟ್ಯಾಕ್ಸ್ ಕಚೇರಿಯಲ್ಲಿ ಸಹಾಯಕ ಆಯುಕ್ತರಾಗಿ ಕೆಲಸ ಮಾಡ್ತಿದ್ದಂಥ ಎಚ್.ಎಸ್. ವೀಣಾರವರು ಹಾಗೂ ಇತರೆಯವರು ಸಲ್ಲಿಸಿದಂಥ ಅರ್ಜಿ ವಿಚಾರಣೆ ವೇಳೆಯಲ್ಲಿ ನ್ಯಾಯಪೀಠ ಇಂತಹದೊಂದು ತೀರ್ಪನ್ನು ನೀಡಿದೆ. ಸರ್ಕಾರದಲ್ಲಿ ವರ್ಗಾವಣೆ ಮಾಡಬಹುದಾದಂಥ ಹುದ್ದೆಯಲ್ಲಿ ಏನು ವರ್ಕ್ ಮಾಡ್ತಾ ಇರ್ತಾರೋ ಆ ನೌಕರರು ತಾವು ಬಯಸಿದ ಹುದ್ದೆಯಲ್ಲಿ ದೀರ್ಘಕಾಲ ಉಳಿದುಕೊಳ್ಳುವುದು ನಮ್ಮ ಹಕ್ಕು ಅಂತ ಪ್ರತಿಪಾದಿಸುವಂತಿಲ್ಲ, ಯಾವುದೇ ಹಕ್ಕನ್ನು ಹೊಂದಿಲ್ಲ ಅಂತ ಹೇಳಿ ನ್ಯಾಯಪೀಠ ತಿಳಿಸಿದೆ. ಒಂದು ವೇಳೆ ದೀರ್ಘಕಾಲದಲ್ಲಿ ಒಂದೇ ಹುದ್ದೆಯಲ್ಲಿ ಇದ್ದರೆ, ಒಂದೇ ಕಡೆಯಲ್ಲಿ ಕೆಲಸ ಮಾಡಲು ಅವಕಾಶ ಮಾಡಿಕೊಟ್ರೆ ಸರ್ಕಾರಿ ನೌಕರರಿಗೆ ಸ್ಥಳೀಯ ಸಂಬಂಧಗಳು ಬೆಳೆಯುವುದರಿಂದ ಪಟ್ಟಬದ್ಧ ಹಿತಾಸಕ್ತಿಗಳಿಗೆ ಒತ್ತು ನೀಡುವಂಥ ಸಾಧ್ಯತೆ ಇರುತ್ತೆ. ಇದಕ್ಕಾಗಿ ಸರ್ಕಾರ ಈ ಅವಕಾಶವನ್ನು ಕೊಡಬಾರ್ದು. ಯಾವುದೇ ಸರ್ಕಾರಿ ನೌಕರರನ್ನ ದೀರ್ಘಕಾಲದಲ್ಲಿ ಒಂದೇ ಹುದ್ದೆಯಲ್ಲಿ, ಒಂದೇ ಜಾಗದಲ್ಲಿ, ಒಂದೇ ಊರಿನಲ್ಲಿ ಬಿಡಬಾರ್ದು.
ಹೆಚ್ಚು ಕಾಲ ಒಂದೇ ಸ್ಥಳದಲ್ಲಿ ಉಳಿಯುವ ಅವಕಾಶವನ್ನು ನೀಡಬಾರದು. ಈ ಬಗ್ಗೆ ನ್ಯಾಯಪೀಠ ಗಮನಿಸುತ್ತಿದೆ ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ ತಿಳಿಸಿದೆ. ಮಾನ್ಯ ಮುಖ್ಯಮಂತ್ರಿಗಳ ಪೂರ್ವಾನುಮತಿಯನ್ನು ಪಡೆಯದೆ ಅರ್ಜಿದಾರರನ್ನು ವರ್ಗಾವಣೆ ಮಾಡಲಾಗಿದೆ ಎಂಬ ಅರ್ಜಿದಾರರ ವಾದವನ್ನು ಕರ್ನಾಟಕ ಹೈಕೋರ್ಟ್ ತಳ್ಳಿ ಹಾಕಿ, ನ್ಯಾಯಪೀಠ ಅರ್ಜಿದಾರರು ಸಲ್ಲಿಸಿರುವ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ, ಅರ್ಜಿದಾರರು ಒಂದೇ ಸ್ಥಳದಲ್ಲಿ ಒಂದಲ್ಲ ಒಂದು ಹುದ್ದೆಗಳಲ್ಲಿ ಹಲವಾರು ವರ್ಷ ಕರ್ತವ್ಯ ನಿರ್ವಹಿಸಿದ್ದು ಕಂಡುಬಂದಿದೆ. ಅರ್ಜಿದಾರರ ವರ್ಗಾವಣೆಗೆ ಕಾರಣ ನೀಡುವುದು ಕಷ್ಟಕರ. ಅರ್ಜಿದಾರರ ವರ್ಗಾವಣೆ ಮಾಡುವಾಗ ಕಾರಣವನ್ನು ನೀಡಲೇಬೇಕು ಅಂತ ಅನಿವಾರ್ಯತೆ ಇಲ್ಲ. ಅರ್ಜಿದಾರರ ವರ್ಗಾವಣೆ ಮಾಡಿದ್ದು ಸರಿಯಾದ ಕ್ರಮ ಅಂತ ಹೇಳಿ ಅರ್ಜಿದಾರರು ಸಲ್ಲಿಸಿದ್ದಂಥ ಅರ್ಜಿಯನ್ನು ವಜಾ ಮಾಡಿ ಕರ್ನಾಟಕ ಹೈಕೋರ್ಟ್ ಮಹತ್ವದ ತೀರ್ಪನ್ನು ನೀಡಿದೆ. ಶ್ರೀಮತಿ ವೀಣಾ ಎಚ್.ಎಸ್. ವಿರುದ್ಧ ಕರ್ನಾಟಕ ಸರ್ಕಾರ ಕರ್ನಾಟಕ high court WP number 247608/2023 ಪ್ರಕರಣದಲ್ಲಿ ಈ ಐತಿಹಾಸಿಕ ತೀರ್ಪನ್ನು ನೀಡಿದೆ. ಸ್ನೇಹಿತರೆ, ಈ ತೀರ್ಪು ಕೆಲವೊಂದು ಸರ್ಕಾರಿ ನೌಕರರಿಗೆ ಗುಡ್ ನ್ಯೂಸ್ ಆಗಿರ್ಬೋದು, ಕೆಲವರಿಗೆ ಬ್ಯಾಡ್ ನ್ಯೂಸ್ ಆಗಿರ್ಬೋದು. ನಾವು ನೋಡಿರ್ಬೋದು, ಕೆಲವೊಂದು ಸರ್ಕಾರಿ ನೌಕರರು ಅಪಾಯಿಂಟ್ ಡೇಟಿಂದ ರಿಟೈರ್ಡ್ ಆಗೋವರೆಗೂ ಒಂದೇ ಸ್ಥಳದಲ್ಲಿದ್ದು ಒಂದೇ ಕೆಲಸ ಮಾಡ್ಕೊಂಡು ಇರ್ತಾರೆ. ಬೇರೆಯವರಿಗೆ ಆ ಸ್ಥಾನವನ್ನು ಬಿಟ್ಕೊಡಲ್ಲ. ಕೆಲವರು ಹಳ್ಳಿಯಲ್ಲೇ ಅಪಾಯಿಂಟ್ ಆಗಿ ಹಳ್ಳಿಲೇ ರಿಟೈರ್ಡ್ ಆಗ್ತಾರೆ, ಕೆಲವರು ಪೇಟೆಗಳಿಗೆ ಬರೋಕ್ಕೆ ಅವಕಾಶವನ್ನೇ ಸಿಗಲ್ಲ. ಇಂಥವರಿಗೆಲ್ಲ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಒಂದೇ ಸ್ಥಳದಲ್ಲಿ ಗೂಟ ಹೊಡ್ಕೊಂಡು ಕೂತವರಿಗೆ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಏನೇ ಆಗಲಿ ಸ್ನೇಹಿತರೆ, ಈ ತೀರ್ಪಿನ ಬಗ್ಗೆ ನಿಮಗೇನಾದರೂ ಉಪಯೋಗ ಆಗದಿದ್ದರೆ ಈ ತೀರ್ಪಿನ ಆದೇಶ ಪ್ರತಿಯನ್ನು ಹಾಕ್ತೀನಿ ಮತ್ತು ಆದೇಶ ನಂಬರನ್ನು ಕೊಟ್ಟಿದ್ದೀನಿ. ಅದನ್ನು ಡೌನ್ಲೋಡ್ ಮಾಡ್ಕೊಂಡು ನೀವು ಇದರ ಉಪಯೋಗವನ್ನು ಪಡ್ಕೊಬೋದು. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ನಿಮ್ಮ ಸಮಸ್ಯೆ ಪರಿಹಾರಕ್ಕೆ ಸದಾ ಸಿದ್ಧರಾಗಿರ್ತೀವಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.